ನಮಸ್ತೆ, ನಮ್ಮ ಲೋಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವಂಥ ಪೋಚಟಳ್ಳಿ ಗ್ರಾಮದ ಪಕ್ಕದಲ್ಲಿ ಕೊತ್ತೂರು ಎಂಬ ಗ್ರಾಮದಲ್ಲಿರುವಂಥ ಒಂದು ಕೆರೆ. ಈ ಕೆರೆಯಲ್ಲಿ ಸುಂದರವಾದಂಥ ಒಂದು ಸ್ಥಳ. ಈ ಸ್ಥಳಕ್ಕೆ ನಮ್ಮ ಇವತ್ತಿನ ಭಾನುವಾರ ಒನ್ ಡೇ ಟ್ರೆಕ್ಕಿಂಗ್ ಮಾಡ್ತಾ ಇದ್ವಿ. ನಮ್ಮ ಕುಟುಂಬ ಸ್ನೇಹಿತರು ಎಲ್ಲರೂ ಬಂದು ಇಲ್ಲಿ ತುಂಬ ಸುಂದರವಾದಂತಹ ಒಂದು ಸ್ಥಳವನ್ನು ಭೇಟಿ ಕೊಟ್ಟು ನಾವು ಇದು ಮಾಡ್ತೀವಿ. ನೋಡಿ, ಇಲ್ಲಿ ನಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದು ತುಂಬ ಎಂಜಾಯ್ ಮಾಡೋಕ್ಕೆ ಇವತ್ತು ಒಂದು ಟ್ರೆಕ್ಕಿಂಗು ತುಂಬ ಸುಂದರವಾದ. ಈ ಫಾರೆಸ್ಟಲ್ಲಿ ಬೆಲ್ಲದ ಹಣ್ಣುಗಳು, ಮಜ್ಜಿಗೆ ಹಣ್ಣುಗಳು, ಇತರೆ ಹಣ್ಣುಗಳೆಲ್ಲ ಸಿಗುತ್ತೆ. ಅವೆಲ್ಲ ಕಿತ್ಕೊಂಡು ತಿಂದು ತುಂಬ ಒಂದು ಎಂಜಾಯ್ ಮಾಡ್ತಾಯಿದ್ವಿ ಸ್ನೇಹಿತರೆ. ನೋಡಿ, ಇಲ್ಲಿ ವಾಟರ್ ಫಾಲ್ಸ್ ಇದೆ, ನೋಡೋಕ್ಕೆ ತುಂಬ ಸುಂದರವಾದಂಥ ಒಂದು ಸ್ಥಳ ಸ್ನೇಹಿತರೆ. ಮಳೆಗಾಲ ಬಂತಂದರೆ ನಮಗೆ ಇಲ್ಲಿ ಹಬ್ಬವೋ ಹಬ್ಬ. ಇಂತಹ ಒಂದು ಸ್ಥಳವನ್ನು ನಾವು ನೋಡಬೇಕಂದ್ರೆ ಧರ್ಮಸ್ಥಳ, ಸಕಲೇಶ್ಪುರ, ಕೊಡಗು ಈ ರೀತಿ ಹೋಗಬೇಕು ಸ್ನೇಹಿತರೆ. ಆದರೆ ಅಷ್ಟು ದೂರ ಹೋಗೋ ಬದಲು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವಂಥ ಈ ಒಂದು ಕೆರೆಯಲ್ಲಿ ನೋಡಿ ಸ್ನೇಹಿತರೆ, ತುಂಬ ಸುಂದರವಾದಂಥ ಒಂದು ಸ್ಥಳ ಇದು. ನೋಡೋಕ್ಕೆ ಈ ಆಟ ಅಂತೂ ನೋಡಿ, ನಮ್ಮ ಮಕ್ಕಳು ಯಾವ ರೀತಿ ಆಡ್ತಿದ್ದಾರೆ, ಆ ನೀರಿನ ಶಬ್ದ ನೋಡಿ ಸ್ನೇಹಿತರೆ, ಯಾವ ರೀತಿ ಖುಷಿ ಆಗುತ್ತೆ, ನೆಮ್ಮದಿ. ಇಂಥ ಒಂದು ಸ್ಥಾನದಲ್ಲಿ ನಾವು ಹೋಗಿ ಆ ನೀರಿನಲ್ಲಿ ಆಡುವಂಥ ಒಂದು ಸಮಯ, ಎಷ್ಟೇ ಕಷ್ಟ, ನೋವು, ನಲಿವು, ಕಷ್ಟಗಳಿದ್ರೂ ಅದನ್ನು ದೂರ ಆಗುತ್ತೆ ಸ್ನೇಹಿತರೆ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾವ ರೀತಿ ಎಂಜಾಯ್ ಮಾಡ್ತಿದ್ದಾರೆ ನೋಡಿ ಸ್ನೇಹಿತರೆ. ಅವರ ಒಂದು ಯಾವ ರೀತಿ ನೋಡಿ, ಮಲ್ಲಿಗೆಯ ಕಿರೀಟ ಅಂತೂ ನಮಗೆ ಒಂದು ಸುಂದರವಾದಂಥ ಒಂದು ಎಂಟ್ರಾಯಿ ಕೊಡ್ತು ಸ್ನೇಹಿತರೆ. ಪ್ರತಿಯೊಬ್ಬರು ಅದನ್ನು ಧರಿಸಿ ಒಂದು ಫೋಟೋಗ್ರಾಫ್ಗಾಗಿ ಅದನ್ನು ಒಂದು ಸವಿ ನೆನಪಿಗಾಗಿ ಬಳಸ್ಕೊಂಡ್ರು. ಕಾಡಿನ ಮಲ್ಲಿಗೆ ಗಿಡದಿಂದ ಕಿರೀಟ ಮಾಡಿ ನೋಡಿ, ನಮ್ಮ ಮಕ್ಕಳಿಲ್ಲಿ ಯಾವ ರೀತಿ ನೀರಿನಲ್ಲಿ ಎಂಜಾಯ್ ಮಾಡ್ತಿದ್ದಾರೆ ಅಂದರೆ ಸ್ನೇಹಿತರೆ, ಅವ್ರಿಗೆ ಊಹಿಸೋಕ್ಕೆ ಸಾಧ್ಯವಾಗಲ್ಲ. ಇವತ್ತಿನ ದಿನ ನಮಗೆ ಒನ್ ಡೇ ಟ್ರಕ್ಕಿಂಗ್ ಅಂತ ಒಂದು ಅಂದರೆ ಒಂದು ಒಳ್ಳೆ ಊಟ ಮಾಡಿ ಅಲ್ಲೇ ಹೋಗಿ ಊಟ ಮಾಡಿದ್ವಿ ಸ್ನೇಹಿತರೆ. ಊಟ ಮಾಡಿ ನಂತರ ಸ್ವಲ್ಪ ಹೊತ್ತು ಆಟ ಆಡಿ ಮತ್ತೆ ಬಂದು ಚಿರುಮುರಿ ಮಾಡಿದ್ವಿ. ಚಿರುಮುರಿ ಮಾಡಿ ತಿಂದು ಒಳ್ಳೆ ಎಂಜಾಯ್ ಮಾಡಿದ್ವಿ ಸ್ನೇಹಿತರೆ. ನಮ್ಮ ಫ್ಯಾಮ್ಲಿಯಲ್ಲಂತೂ ಇವತ್ತು ಹ್ಯಾಪಿ ಹ್ಯಾಪಿ ಡೇಸ್ ಅಂತಲೇ ಹೇಳ್ಬೋದು. ಮಳೆ ಬಂತೈತಂದರೆ ನಮಗೆ ಈ ಕೆರೆನೇ ಒಂದು ದೊಡ್ಡ ಟೂರಿಸ್ಟ್ ಪ್ಲೇಸ್ ಇದ್ದಂಗೆ ಸ್ನೇಹಿತರೆ. ತುಂಬ ಸೂಪರಾಗಿದೆ. ನೀವು ಒಮ್ಮೆ ಭೇಟಿ ಕೊಡಿ, ನಿಮ್ಮ ಫ್ಯಾಮ್ಲಿ ಸಮೇತ ಭೇಟಿ ಕೊಡಿ. ಅಲ್ಲೊಂದು ದೇವಸ್ಥಾನ ಇದೆ ಸ್ನೇಹಿತರೆ. ಊರಿನ ಗ್ರಾಮಸ್ಥರೆಲ್ಲರೂ ಬಂದು ನೋಡಿ, ನೀವು ಫೋಟೋ ಕಾಣ್ತಾ ಇರ್ಬೋದು. ಅಲ್ಲೂ ದೇವರ ಮರ ಹುಣಸೆ ಮರ ಅಂತ, ಇಲ್ಲಿ ದೇವರ ಹುಣಸೆ ಮರ ಅಂತ ಪ್ರತಿಯೊಂದು ಗ್ರಾಮದಲ್ಲಿ ಹಳ್ಳಿಗಳಿಂದ ಬರ್ತಾರೆ ಸ್ನೇಹಿತರೆ. ಎಲ್ಲರೂ ಬಂದು ಇಲ್ಲಿ ಒಂದು ಪೂಜೆ ಮಾಡಿ ಅಕ್ಕಿ ತಂದು ಅನ್ನ ಮಾಡಿ. ಇಲ್ಲಿ ವಿಶೇಷತೆ ಏನಪ್ಪ ಅಂತೀರಾ, ಎಲೆಗಳ ಮೇಲೆ ಊಟ ಮಾಡಲ್ಲ ಸ್ನೇಹಿತರೆ, ಅಲ್ಲಿ ಪ್ರಸಾದ ಕಲ್ಲು ಬಂಡೆಗಳ ಮೇಲೆ ಹಾಕ್ಕೊಂಡು ಊಟ ಮಾಡ್ತಾರೆ.
ಎಲ್ಲ ದೇವ್ರನ್ನ ಮುಟ್ಕೊಬೇಕು.
ಇದೊಂದು ವಿಶಿಷ್ಟತೆ, ಅನಾದಿ ಕಾಲದಿಂದಲೂ ಬಂದಂಥ ಒಂದು ಸಂಪ್ರದಾಯವನ್ನು ಈಗಿನ ಕಾಲದಲ್ಲಿ ಅದನ್ನು ಬಳಸ್ಕೊಂಡು ಹೋಗ್ತಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡಿ, ನಮ್ಮ ಹುಡುಗರು ಎಲ್ಲರೂ ಅಷ್ಟೇ ಬಂದು ಟ್ರೆಕ್ಕಿಂಗ್ ಮಾಡಿ ಆ ಕಾಡಿನಲ್ಲಿ ನೋಡಿ ಬೆಲ್ಲದ ಕಾಯಿಯನ್ನು ಹುಡುಕ್ತಾ ಇದ್ದಾರೆ.
ಸುಮುಖ వాడు ఎత్తుకొస్తున్నాడు.
ಗಿಡಗಳಲ್ಲಿ ಹೋಗಿ ಹಣ್ಣುಗಳನ್ನು ಕಿತ್ಕೊಂಡು ತಿನ್ನೋದೇ ಆಗಲಿ, ನೀರಿನಲ್ಲಿ ಆಟ ಆಗಲಿ, ಆ ದೇವರ ಒಂದು ದರ್ಶನ ಆಗಲಿ. ನೋಡಿ ಸ್ನೇಹಿತರೆ, ಇಲ್ಲಿ ತುಂಬ ಸುಂದರವಾದಂಥ
ಹೌದಾ? ತಪ್ಪಬಾರ್ದು ಹಂಗೆಲ್ಲ ನಾವು.
ನೋಡಿ, ರೋಮಿಯೋ ಜ್ಯುವೆಲರ್ಸ್ ಕಮಿಂಗ್ ಬಂದ್ರು.
ಒಂದು ಸ್ಥಳ. ತುಂಬ ಬೇಜಾರಿಲ್ಲದೆ ಎಂಜಾಯ್ ಮಾಡ್ಬೋದು ಸ್ನೇಹಿತರೆ.
ಹೋಗ್ರಿ ನೀವು ಅಲ್ಲಿ ಬಿದ್ದೋಗ್ ಬೀಳೋಗ್ರ ವಿಡಿಯೋದಲ್ಲಿ.
ನೀವು ಒಮ್ಮೆ ಭೇಟಿ ಕೊಡಿ, ಈ ಸ್ಥಳ ನಿಮಗೆ ನಾನು ಪರಿಚಯ ಮಾಡಿಕೊಡ್ತೀನಿ ಸ್ನೇಹಿತರೆ.
ಆಯ್ ಮಾಡ್ರಿ.
ನೋಡಿ, ಇಲ್ಲಿ ನಮ್ಮ ಪೋಚಟ್ಟಳ್ಳಿ ಬಳಿ ಇರುವಂತಹ ಕೊತ್ತೂರು ಎಂಬ ಗ್ರಾಮದಲ್ಲಿ ನಾವು ಹೋಗ್ಬಿಟ್ಟು ಇಲ್ಲಿ ವಿಸಿಟ್ ಕೊಡ್ಬೋದು. ಆ ಕೊತ್ತೂರು ಹತ್ರ ಹೋಗ್ಬಿಟ್ಟು ಈ ನೀರಲ್ಲಿ ಆಡ್ಬೋದು. ಒನ್ ಡೇ ಟ್ರಿಪ್ ಅಂತೂ ತುಂಬ ಸುಂದರವಾದಂಥ ಒಂದು ಸ್ಥಳ ಸ್ನೇಹಿತರೆ.
ಎಲ್ಲ ಮಾಡ್ಬಾರ್ದಣ್ಣ.